ಈಗ
Yatnal ಅವರು ಸಹ
ಮಾಡಿದವ್ರು ಕೇಳ್ರಿ, ನನಗೆ ಹೆಂಗೆ ಹೇಳೋದು?
ಅಲ್ಲಲ್ಲ ಸರ್, ಈಗ ಏನು ಮತ್ತೆ ಈಗ ಯಾಕಂದ್ರೆ ಒಂದು ಅಹಿಂದ ಹೋರಾಟ ಶುರುವಾಯಿತು, ಅದೇ ರೀತಿ ಮತ್ತೆ
ನನಗೆ ನಾನು ನೋ ಕಮೆಂಟ್ಸ್. ಮಾಡಿದವ್ರು ನಾನು ಮಾಡಿದವ್ರು ನಾನಾ? ಯಾರು ಮಾಡಿದಾರೆ ಏನು ನನ್ಗೆ ಗೊತ್ತೂ ಇಲ್ಲ. ನೀವು ಮಾಡಿದವ್ರು ಅಂತ ಹೇಳ್ತಾರೆ, ಮಾಡಿದವ್ರಿಗೆ ಹೋಗಿ ಕೇಳಿ.
ಸರ್
ಸಿದ್ದರಾಮಯ್ಯ ಅವ್ರು ಯಾವಾಗ
ಕೇಸು ಬಹಳ ದೀರ್ಘಕ್ಕೆ ಹೊರಟಿದೆ ಸರ್.
ಹಾ ಹಾ
ಮುನಿರತ್ನ ಕೇಸು ಬಹಳ ದೀರ್ಘಕ್ಕೆ ಹೊರಟಿದೆ ಸರ್ ಅದು.
ಸ್ವಾಭಾವಿಕವಾಗಿ ಇವತ್ತು ಊಹಿಸಲಾರ್ದಂಥ ಆಪಾದನೆಗಳು ಬರ್ತಾ ಇದ್ದಾವೆ. ಯಾರೂ ಊಹೆ ಕೂಡ ಮಾಡಿಲ್ಲ ಈ ರೀತಿ ಕೆಲವೊಂದು ಕೆಲಸಗಳ ಮಾಡಲಿಕ್ಕೆ ಸಾಧ್ಯ ಅದ ಅಂಥೇಳಿ. ಅಂಥವೆಲ್ಲವೂ ಕೂಡ ಇವತ್ತು ಹೊರಗೆ ಬರ್ತದೆ. ತನಿಖೆ ಆಗಲಿ, ತನಿಖೆ ನಡೆದಿದೆ ಈಗ. ತನಿಖೆ ಆದರೆ ಅದರಲ್ಲಿ ನಿಜವಾಗಿಯೂ ಕೂಡ ಆ ರೀತಿ ಊಹಿಸಲಾರ್ದಂಥ ಒಂದು ಇವರು ಘೋರವಾದಂಥ ಇವತ್ತು ಕೃತ್ಯವನ್ನು ಇವತ್ತು ದಿವಸ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಇವ್ರ ಮೇಲೆ ಕ್ಷಮ ಕ್ರಮ ಆಗಬೇಕಾಗ್ತದೆ. ತನಿಖೆ ಹಂತದಲ್ಲಿರೋದನ್ನು ನಾನು ಜಾಸ್ತಿ ಮಾಡಿಲ್ಲ. ತನಿಖೆ ಆಗಲಿ, ಇವ್ರ ಮೇಲೆ ಕ್ರಮ ಆಗಲಿ. ಯಾರು ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥವೆಲ್ಲನೂ ಕೂಡ.
ಸರ್ ಟೋಟಲ್
ನಾನು ಫಸ್ಟ್ ಟೈಮ್ ನಾನು ಗಾಬರಿ ಆದೀವಿ ಇದನ್ನು ನೋಡೋಂಥದ್ದು ಕೇಳಂಥದ್ದು ಕೇಳಿ.
ಸರ್ ಟೋಟಲ್ ಆಗಿ ನೋಡೋದಾದ್ರೆ ಈ ಹನಿ ಟ್ರ್ಯಾಪ್ಗಳ ಕೇಸ್ಗಳು ಭಾಳ ರಾಜಕಾರಣಿಗೆ ಟಾರ್ಗೆಟ್ ಮಾಡೋದು, ಈ ಹನಿ ಟ್ರ್ಯಾಪ್ಗಳ ಕೇಸ್ ಜಾಸ್ತಿ ಆಗ್ತದೆ.
ನೋಡಿದು ಒಂದನೇದು ಇದು ಸರಿಯಾದಂಥದ್ದಲ್ಲ. ಈ ಹನಿ ಟ್ರ್ಯಾಪು, ಗಿನಿ ಟ್ರ್ಯಾಪು, ಈ ರೆಕಾರ್ಡಿಂಗು, ವಿಡಿಯೋ ಇವೆಲ್ಲನೂ ಕೂಡ ಭಾಳ ಹೇಯ ಕೃತ್ಯಗಳಿದನ್ನು. ಯಾರೇ ಮಾಡಲಿ ಇದನ್ನು, ಮಾಡೋರು ತಪ್ಪು, ಮಾಡಿಸ್ಕೊಂಡವರು ತಪ್ಪು.
ಸರ್ ಈಗ ಅರ್ಕಾವತಿ ಡಿ ನೋಟಿಫಿಕೇಶನ್ ಮತ್ತು ಅದನ್ನು ವರದಿ ಕೇಳಿದಾರೆ ರಾಜ್ಯಪಾಲರು. ಆ, ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಸಂಘರ್ಷ ಮತ್ತೆ
ಯಾವುದೋ ರಾಜ್ಯಪಾಲರು ರಾಜ್ಯ ಸರ್ಕಾರದ ಜೊತೆ ಸಂಘರ್ಷದ ಪ್ರಶ್ನೆ ಬದಲ. ರಾಜ್ಯ ಸರ್ಕಾರ ಇವತ್ತು ತನ್ನ ಕೆಲಸಗಳನ್ನ, ದೈನಂದಿನ ಕೆಲಸಗಳನ್ನ ಮಾಡ್ತಿರ್ತೇವೆ. ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಿ ಇವತ್ತಿನ ದಿವಸ ರಾಜ್ಯಪಾಲರು ಹಸ್ತಕ್ಷೇಪ ಮಾಡಬಾರ್ದು. ಇವತ್ತು ಯಾರೋ ಹೋಗ್ತಾರೆ, ಇನ್ನು ಪೊಲೀಸ್ ಸ್ಟೇಷನ್ ಬಿಟ್ಟು ರಾಜ ರಾಜಭವನ್ ಪೊಲೀಸ್ ಸ್ಟೇಷನ್ ಮಾಡ್ಬೇಕಾಗ್ತದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಬದಲಿ ರಾಜ್ಯಪಾಲರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದಿನ್ನ ಹೊಸ ಒಂದು ಉದ್ಯೋಗ ಸ್ಟಾರ್ಟ್ ಆಗ್ತದೆ. ಅವ್ರಿಗೆ ಹಕ್ಕೇನಿದೆ ಅಂದರೆ ಬಿಲ್ಸ್ ಬಗ್ಗೆ ಆಡಳಿತ ಇದ್ರ ಪ್ರಶ್ನೆ ಕೇಳ್ತದೆ. ಯಾರೇ ಹೋಗಿ ಅಲಿಗೇಷನ್ಸ್ ಮಾಡಿದ್ದನ್ನು ಮಾಡ್ಬೇಕಾದ್ರೆ ಲೋಕಾಯುಕ್ತ ಇದೆ, ಅಲ್ಲಿ ಬೇಕಾದರೆ ನಿಮ್ಮ ಪೊಲೀಸ್ ಇರ್ತದೆ. ಅದೆಲ್ಲ ಒಂದು ಬೀರಿ ಸುಮ್ಮ ರಾಜ ಭವನ್ ಒಯ್ದು ಪೊಲೀಸ್ ಸ್ಟೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು
ಅಲ್ಲ, ಬೇರೆ ಯಾವ ಕೇಸ್ಗಳು ಬರೋದಿಲ್ಲ ಸರ್, ಬರೀ ಕೇವಲ ಬಿಜೆಪಿಯವರು ಯಾರಾದ್ರೂ ಕೊಟ್ಟಿದ್ದು ಮಾತ್ರ ಈ ರೀತಿ.
ಕೋಲ್ಕತ್ತಾದಾಗ ಮಾಡಿದಾರಲ್ಲ, ಕೋಲ್ಕತ್ತಾದಲ್ಲಾಗಿದೆ, ಬೇರೆ ಬೇರೆ ಕಡೆ ಡೆಲ್ಲಿದಾಗ ಲೆಫ್ಟಿನೆಂಟ್ ಗವರ್ನರ್ ಆಗಿತ್ತು. ಆಯ್ತು, ಇದಾಗಿರೋ ಸರ್ಕಾರ ತೀರ್ಮಾನ ತಗೋತದೆ. ಕ್ಯಾಬಿನೆಟ್ಟು ಸರ್ಕಾರ ಇದರ ಬಗ್ಗೆ ರಾಜ್ಯಪಾಲರ ಇವತ್ತಿನ ದಿವಸ ಹಸ್ತಕ್ಷೇಪದ ಬಗ್ಗೆ ಇವತ್ತು ಅವರು ತೀರ್ಮಾನ ಕೈಗೊಳ್ತಾರೆ.
ಸರ್ ಈಗ
ರಾಜ್ಯಪಾಲರು ಏಕಪಕ್ಷೀಯವಾಗಿ ಮಾಡ್ತಾ ಇದಾರ ಅಂತ, ಯಾಕಂದ್ರೆ ಬರೇ
ನಾನು ಒಬ್ಬನ ವೈಯಕ್ತಿಕವಾಗಿ ಹೇಳಿದನು. ಸ್ವಾಭಾವಿಕವಾಗಿ ಇವತ್ತಿನ ದಿವಸ ನಾನು ಹೇಳಿದ್ನಲ್ಲ, ಅದು ಬಿ ಜೆ ಪಿ ಕಚೇರಿ ಆಗಿದೆ. ಏನು ರಾಜ್ಯಪಾಲರು ಬಿ ಜೆ ಪಿಯ ಏಜೆಂಟರಾಗಿ ವರ್ತಿಸ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಆಗಿ ಕೆಲಸ ಮಾಡ್ತಾ ಇದೆ, ಲೋಕಾಯುಕ್ತ ಆಗಿ ಕೆಲಸ ಮಾಡ್ತದೆ, ಎಸ್ ಐ ಟಿ ಆಗಿ ಕೆಲಸ ಮಾಡ್ತದೆ. ಏನು ಆ
ಗಂಭೀರತೆಯನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ.
ಗಂಭೀರ ಮತ್ತು ಸ್ವಾಭಾವಿಕ ಕಳ್ಕೊಂಡು ಬಿಡ್ತದೆ.
ಸರ್ ಈಗ
ದಿನ ದಿನ ಯಾರೋ ಹೋಗಿ ಅದೇ ಹೋಗಿ ಅದೇ ಹೋಗೋನೊಬ್ರು ಹೋಗಿ ಒಂದು ಅರ್ಜಿ ಹಾಕಿ ಏನು ಟಿ ವಿ ನೈನ್ ಮೇಲೆ, ಪಬ್ಲಿಕ್ ಟಿ ವಿ ಮೇಲೆ, ಸುವರ್ಣ ಮೇಲೆ ಅಂದ್ರೆ ಒಂದು ಅರ್ಜಿ ಹಾಕ್ತಾರೆ ನಾಳೆ.
ಸರ್ ಸರ್ ಈಗ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ ಸೂ ಮಕ್ಕಳ
ಆ Yatnal ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ.
ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ ಈ ಥರ?
Yatnal ಅವ್ರಿಗೆ ಬಗ್ಗೆ ಮಾತನಾಡೋಕ್ಕೆ ಹೋಗೋದಿಲ್ಲ ನಾನು.
ಯಾಕೆ ಸರ್?
ಹಾಂ, ಏನು ಮಾತಾಡಿದ್ರು ಇಡೀ ಜಗತ್ತಿಗೆ ಗೊತ್ತದ ಅವ್ರು ಮಾತನಾಡೋದು.
Thank you sir.
ಹಾಂ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರಲ್ಲ,
ಈಗ ಅವ್ರ ಬಗ್ಗೆ ದೂರು ಸಹ ದಾಖ ಹಾಂ ಸರ್ ಸರ್ ಬೆಂಗಳೂರಲ್ಲಿ ದೂರು
Yatnal ಅವ್ರದ ಬಗ್ಗೆ ಹೇಳಿದಾರೆ ಅವ್ರು ಏನು ಅಂತ.
ಸರ್ ದೂರು ಸಹ ದಾಖಲಾಗಿದೆ ಅಂತದ್ದು.
ಹಾ,
ರಾಹುಲ್ ಗಾಂಧಿ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದು ದೂರು ಸಹ ದಾಖಲಾಗಿದೆ.
ಸ್ವಾಭಾವಿಕವಾಗಿ ಯಾರ ಮೇಲೆ ಇವತ್ತು ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿ ಮೇಲೆ ಮಾತಾಡಿದ್ರು, ಅದೇ ಈಗ ರಾಹುಲ್ ಗಾಂಧಿ ಅವ್ರ ಮೇಲೆ ಮಾತಾಡಿದ್ರು. ನಾಳೆ ಇವ್ರ ಬಗ್ಗೆ ಯಾರು ಮಾತಾಡಿದ್ರೆ? ಇದೇ ರೀತಿ ಇವ್ರ ಬಗ್ಗೆ ಯಾರು ಮಾತಾಡಿದ್ರೆ? ತಾಯಿ, ತಂದೆ, ಮಕ್ಕಳು, ಹೆಂಡತಿ ಯಾಕೆ ಬೇಕ್ರಿ ಅದಕ್ಕೆ?
ಅಲ್ಲ, ಇಂಥ ಎಫ್
ರಾಜಕಾರಣದಲ್ಲಿ ನಾವು ಇರ್ತೀವಿ, ರಾಜಕಾರಣ ಮಾಡ್ ಮಾತಾಡ್ಬೇಕಾಗ್ತದೆ. ನಿಮ್ಮ ಕುಟುಂಬದವ್ರನ್ನ, ಹೆಂಡತಿ, ಮಕ್ಕಳು, ತಾಯಿ, ಮಗಳು, ಮಗ, ಇದು ಸರಿನಾ? ಇದು
ಇಂಥ ಎಫ್ ಐ ಆರ್ಗಳೆಲ್ಲ ನಾ ಹೆದರಲ್ಲ ನಾನು.
ಕಾನೂನು ಇವ್ರ ಮನೆದಾ? ಹಾಂ, ನಮಗೂ ಮಾತಾಡಕ್ಕೆ ಬರ್ತದೆ. ಕಾನೂನು ಇವ್ರ ಮನೆದ ಇವ್ರದ್ದು? ಏನು ಕೋರ್ಟು, ಕಾನೂನು, ಸಂವಿಧಾನ ಏನು Yatnal ಅವ್ರಿಗೆ ಎಕ್ಸಂಪ್ಷನ್ ಕೊಟ್ಟಾರ?
ನಮ್ಮ ಬಿಜೆಪಿ ಪಕ್ಷದವರಿಗೆ ಹೆದರಿಲ್ಲ, ಇನ್ನು ಕಾಂಗ್ರೆಸ್ ಅವ್ರಿಗೆ ಹೆದರ್ತಾರೆ.
ಎಲ್ಲರಿಗೂ ಬಿ ಜೆ ಪಿದವ್ರು ನರ್ಸತ್ತವ್ರು ಇರ್ಬೇಕು, ಅದಕ್ಕೆ ಹೆದರ್ಲಿಕ್ಕಿಲ್ಲ. ಜನರ ಧಾರ್ಮಿಕ ಮತ್ತು ಅವರ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಿಸಿದಂಥದ್ದು. ದನದ ಕೊಬ್ಬನ್ನ ಇವತ್ತೊಂದು ದಿವಸ ತಿರುಪತಿ ಇದರಲ್ಲಿ ಬೆರೆಸಿದ್ರೆ, ನೀವು ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ರೆ, ರಿಪೋರ್ಟ್ ಬಂದಿದೆ ನಿರ್ದಾಕ್ಷಿಣ್ಯವಾಗಿ ಯಾರೇ ಇರಲಿ, ಅದು ಯಾರೇ ಇರಲಿ, ನಾ ಇಂಥವ್ರ ಹೆಸರು ಹೇಳೋದಲ್ಲ, ಯಾರ್ಯಾರು ಅದರಲ್ಲಿ ಪಾಲ್ದಾರಾಗಿದ್ದಾರೆ ಎಲ್ಲರ ಮೇಲೂ ಕಠಿಣ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇದು ನಮ್ಮ ಭಾವನೆಗಳ ಜೊತೆ ಆಟ ಆಡುವಂಥದ್ದು. ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಎಷ್ಟೋ ಜನ ಸಸ್ಯಾಹಾರಿಗಳು ಎಲ್ಲ ಇವತ್ತೊಂದು ದಿವಸ ಅದನ್ನು ಮಾಡ್ಕೋತಾರೆ ಎಲ್ಲ ಬಹುತೇಕ. ಅದೇನೇ ಇರಲಿ, ಸಸ್ಯಾಹಾರಿ ಇರಲಿ ಮತ್ತೊಂದಿರಲಿ, ಇದನ್ನು ಬೆರೆಸುವಂಥದ್ದು ಏನಿದೆಲ್ಲ ಅದು ಭಾಳ ಅಪ್ ತೀವ್ರವಾದಂಥ ಘೋರವಾದಂಥ ಅಪರಾಧ ಅದು. ಇದನ್ನು ಚೆಕ್ ಮಾಡಬೇಕಾಗಿತ್ತು, ಇದನ್ನು ಇದು ಮಾಡಬೇಕಾಗಿತ್ತು. ನಾ ಈ ಸಂದರ್ಭದಾಗ ಇವ್ರನ್ನ ಸ್ಮರಣೆ ಮಾಡ್ತೀನಿ. ನಮ್ಮ ಕನೇರಿ ಸ್ವಾಮೀಜಿಯವ್ರು ಹೇಳ್ತಿರ್ತಾರೆ ಪದೇ ಪದೇ ಇದನ್ನ, ಈ ಎಲ್ಲ ಇದು ಏನೇನು ಇದು ಆಗ್ತಿರ್ತವೆ ಅಂತೇಳಿ. ಹಾಗಾಗಿ ಇದ್ರ ಮೇಲೆ ಯಾರೇ ಇದ್ರ ಹಿಂದಿದ್ರೆ, ಅದು ರಿಪೋರ್ಟ್ ಬಂದಿದ್ರೆ, ಆ ರಿಪೋರ್ಟ್ನಲ್ಲಿ ಸಿಗಿದ್ರೆ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ರೆ ನನಗೆ ಗೊತ್ತಿಲ್ಲ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕು.
ಸರಿ, ವಿಜಯಪುರ ನೂತನ ಜಿಲ್ಲಾ ಆಡಳಿತ ಭವನಕ್ಕೆ ಪರಿಷ್ಕೃತವಾದ
ಇದ್ದೀವಿ ಈಗ ಟೆಂಡರ್ ಕರಿತೀವಿ. ಟೆಂಡರ್ ಕರೆದು ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಆಗ್ತದೆ. ಡಿಟೇಲ್ಡ್ ಆಗಿ ಇದು ಮಾಡಿಸಿದ್ವಿ. ಭಾಳ ದಿನದಿಂದ ಪೆಂಡಿಂಗ್ ಇತ್ತು. ಯಾಕಂದ್ರೆ ನಾನೇ ಟೂ ತೌಸಂಡ್ ಹದಿನೇಳರಲ್ಲಿ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಅವ್ರ ಕಡೆ ಇದು ಮಾಡಿದ್ವಿ. ತದನಂತರ ಒಮ್ಮೆ ಬೊಮ್ಮಾಯಿಯವರು ಬಂದು ಒಂದು ನಾವು ಫೌಂಡೇಶನ್ ಲೇ ಮಾಡಿದ್ ಗೊತ್ತಿರಲಿಲ್ಲ ಅವ್ರಿಗೆ. ನಾನು ಹೇಳಿದೆ, ನಾವು ಫೌಂಡೇಶನ್ ಹಾಕಿದ್ವಿ, ಅದನ್ನು ಮತ್ತೆ ಎತ್ಕೊಂಡಿದ್ದೀರಲ್ಲ ಅಂತೇಳಿ. ಅದೇನೋ ಅವ್ರು ಮಾಡಲಿಲ್ಲ. ಹತ್ತು ದಿವಸ ಸರಿ ಬಂದು ಫಂಕ್ಷನ್ ಮಾಡಿ ಹಣ ಖರ್ಚು ಮಾಡಿ ಹೋದರು. ಈಗ ಅದಕ್ಕೆ ನಾವು ಭಾಳ ದಿವಸದಿಂದ ಗಂಟು ಬಿದ್ದಿದೆ ನಾವು ಕೃಷ್ಣ ಬೈರೇಗೌಡರಿಗೆ. ಒಂದು ಏಳೆಂಟು ತಿಂಗಳ ಹಿಂದೆ ಆಗಬೇಕಾಗಿತ್ತು, ಆದರೆ ಅದು ಪರಿಷ್ಕೃತ ಇದು ಆಗಿ ಇವತ್ತು ದಿವಸ ಅದು ಆಗಿದೆ, ಒಂದು ಒಳ್ಳೆಯ ಭವನ ಆಗ್ತದೆ. ಮತ್ತು ಫ್ಯೂಚರ್ ಆಗಿನೂ ಕೂಡ ನಾವು ಎಕ್ಸ್ಪಾನ್ಷನ್ಗೆ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಮೇಲೆ ಒಂದು ಫ್ಲೋರ್ನು ಅಡಿಷನ್ ಆಗಬೇಕು ಮತ್ತು ಆಜು ಬಾಜು ಜಾಗ ಇದೆ, ಆಜು ಬಾಜು ಜಾಗದಲ್ಲಿ ಕೂಡ ಮುಂದಿನ ಇವತ್ತು ಎನೆಕ್ಸ್ ಅಂತೀವಲ್ಲ ಏನ್ರಿ, ಹೆಂಗೆ ವಿಕಾಸ ವಿಧಾನಸೌಧ ಪಕ್ಕ ವಿಕಾಸಸೌಧ ಇದೆ ಹೆಂಗೆ ಹಾಗೆ ಇದು ಸುಂದ ಆಜು ಬಾಜು ಏನು ಜಾಗಗಳಿದಾವೆ ಅದನ್ನು ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಅದನ್ನು ಐಡೆಂಟಿಫೈ ಮಾಡಿ ಇಟ್ಬಿಡಿ. ಮುಂದೆ ಒಂದು ದಿವಸ ಇವತ್ತು ಹತ್ತು ವರ್ಷ ನಂತರ ಇಪ್ಪತ್ತು ವರ್ಷ ನಂತರ ಇವತ್ತು ಮತ್ತೊಂದು ಕಟ್ಟಡ ಬೇಕಾಗಿದ್ರೆ ಎನೆಕ್ಸ್ ಬೇಕಾಗಿದ್ರೆ ಆ ಎನೆಕ್ಸು ಆಗ್ಬೇಕಂದ್ರೆ ಅಲ್ಲಿ ಆಗಬೇಕು ಅಂತ ಅದನ್ನು ಕೂಡ ಸೂಚನೆ ಕೊಟ್ಟಿದ್ದೀನಿ.
ಸರ್, ಸ್ಥಳ ಅದ ಫೈನಲ್ ಸರ್?
ಹಾಂ, ಫೈನ್ ಮುಗೀತು, ಫೈನಲ್ ಫೈನಲ್ ಎಲ್ಲರೂ ಫೈನಲ್.
ಗ್ರೌಂಡ್ ಅಲ್ಲಿ ಸರ್, ಅಲ್ಲಿ ಅಲ್ಲಿ ಮೊದಲು.
ಹಾಂ, ಅದೇ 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 ಸೇಮ್ ಸೇಮ್ ಅಲ್ಲಿ ಜಡ್ ಪಿ ಪಕ್ಕ ಅದು ಯಾರು ಯಾವುದು ಚೇ ಯಾಕೆ ಚೇಂಜ್ ಮಾಡಬೇಕು?
ಅಲ್ಲ, ಅದೇನೋ ಜಾಗ ಚೇಂಜ್ ಆಗ್ತದೆ ಹಿಂಗಂತ ಹೇಳಿ. ಅಲ್ಲ ಅಂತ ಇದೆ ಸರ್, ಜಾಗ ಚೇಂಜ್ ಮಾಡ್ತಾ ಇದ್ದಾರೆ.
ಹಾಂ, ಮತ್ತೆ ಎಲ್ಲಿ ಕೊಡ್ತೀರಿ ನೀವು?
ಇಲ್ಲ ಸರ್, ಅದು ಒಳ್ಳೇದಿದೆ ಸರ್ ಅಲ್ಲಿ. ಸರ್, ಈಗ ಆರ್ ಸಿ ಬಿ ಅಂತೇಳಿ ಈಗ.
ಹಾಂ.